ಪ್ಯೂರ್ ಸೀಮರ್ ಬೇಸ್ ಮೇಲೆ ಆರ್ಟಿಕಲ್ಗಳು ಮತ್ತು ಆಲ್ ಓವರ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಆನ್ಲೈನ್ ಕೂಡ ನೀವು ಸಪ್ಲೈ ಮಾಡ್ತೀರಾ ಮತ್ತು ಆಫ್ಲೈನ್ ಕೂಡ ಸಪ್ಲೈ ಮಾಡ್ತೀರಾ. ಬಟ್ ರೇಂಜ್ ಏನು ಕಾನ್ಸೆಪ್ಟಲ್ಲಿ ಸಿಗುತ್ತೆ, ಏನು ಡಿಸೈನ್ಸ್ಗಳು ಸಿಗುತ್ತೆ, colour chart, new concept, new ಪ್ಯಾಟರ್ನಲ್ಲಿ ನಿಮಗೆ ಯಾವುದು ಆರ್ಟಿಕಲ್ಗಳು ಬೇಕಾಗಿದೆ ಆ ಥರ ಪೀಸಸ್ಗೆ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ನೀವು ಹೋಗ್ತಾ ಇದ್ದೀರಾ. ಹ್ಯಾಂಡ್ ವರ್ಕ್ ಕೂಡ ಬ್ಲ್ಯಾಕ್ ಫ್ಯಾಬ್ರಿಕ್ ಕೂಡ ಇಂಪೋರ್ಟೆಡ್ ಪ್ಯಾಟರ್ನ್ ನೋಡಿಬಿಡಿ. ಕಟ್ ವರ್ಕ್ ಆರ್ಟಿಕಲ್ಗಳು, ಕಟ್ ವರ್ಕ್ ಸ್ಲೀವ್ಸ್ಗಳು ಮತ್ತು ಡಿಸೈನರ್ ಮತ್ತು ಬೂಟಿಕ್ ಟೇಸ್ಟ್ದು ಕಾನ್ಸೆಪ್ಟಲ್ಲಿ ಆ ವೇರ್ ಮಾಡಿದ್ಮೇಲೆ ಡಮಿಯಲ್ಲಿ ಏನು ಗೆಟಪ್ ಬರ್ತಾ ಇದ್ದಾವೆ ಅದೇ ಪೀಸ್ ನಾನು ಶೋ ಮಾಡ್ತಾ ಇದ್ದೀನಿ ನಿಮಗೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ friend Siddharth Ajit zone private ಲಿಮಿಟೆಡಿಂದ ಇವತ್ತು ಕಾನ್ಸೆಪ್ಟ್ ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಬಂದಿದ್ದೀನಿ. ರೇಂಜ್ ಏನು ಸ್ಟಾರ್ಟ್ ಆಗುತ್ತೆ, ನಾರ್ಮಲಿ ರೇಂಜ್ ನಮ್ಮ ಹತ್ರ ನಾನು ರೆಗ್ಯುಲರ್ ಹೇಳ್ತೀನಿ, ಓನ್ಲಿ ಫಾರ್ ಫೋರ್ ಡಬಲ್ ನೈನಿಂದ ಪಾರ್ಟಿ ವೇರ್ ಕಾನ್ಸೆಪ್ಟ್ಗೆ ಸ್ಟಾರ್ಟಿಂಗ್ ಆಗುತ್ತೆ. ಬಟ್ ಇವತ್ತು ಬುಟಿಕ್ ಟೇಸ್ಟಲ್ಲಿ ಕಾನ್ಸೆಪ್ಟ್ ನ್ಯೂ ಫ್ಯಾಬ್ರಿಕಲ್ಲಿ ನಾನು ಏನು ಡೆವಲಪ್ ಮಾಡಿದ್ದೀನಿ, ಪ್ಯೂರ್ ಸೀಮರ್ ಬೇಸ್ ಮೇಲೆ ಆರ್ಟಿಕಲ್ಗಳು ಮತ್ತು ಆಲ್ ಓವರ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ಮತ್ತು ಜರಿ ಕಾನ್ಸೆಪ್ಟ್ ಟೈಪ್ ಪ್ಯಾಟರ್ನ್ ಆರ್ಟಿಕಲ್ಗಳು ನಿಮಗೆ ಸಿಗ್ತಾ ಇದೆ. ಆ ಥರ ಬುಟಿಕ್ ಟೇಸ್ಟ್ದು ಆರ್ಟಿಕಲ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ, ಅಂಗಡಿಗೆ ಇಡಬೇಕಾಗಿದೆ, ಇಲ್ಲಾಂದರೆ ಮನೆಯಿಂದ ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾರೆ. ಅಜಿತ್ ಝೋನ್ ಎರಡು ಆಪ್ಷನ್ ನಿಮಗೆ ಕೊಡ್ತಾ ಇದ್ದಾರೆ. ಅಜಿತ್ ಝೋನ್ದು ಫ್ರೆಂಚೈಸಿ ಕೂಡ ನಿಮಗೆ ಬೇಕಾಗಿದೆ, ಫ್ರೆಂಚೈಸಿ ಕೂಡ ನಿಮಗೆ ಸಿಗ್ಬಿಡುತ್ತೆ. ಮತ್ತು ಇನ್ನೂ ಒಂದು ಕಾರ್ಡ್ ಲಾಂಚ್ ಮಾಡಿದ್ದಾರೆ ಅಜಿತ್ ಝೋನ್. ಆ ಕಾರ್ಡ್ ಬಗ್ಗೆನೇ ನಿಮಗೆ ಡೀಟೇಲ್ಸ್ ಎಲ್ಲ ಬೇಕಾಗಿದೆ. ಆ ಕಾರ್ಡ್ ಯಾರಂದರೆ ಯೂಸ್ ಮಾಡ್ಬೋದು, ಯಾರಿಗೆ ಬಿಸ್ನೆಸ್ ಸೆಟಪ್ ಮಾಡೋಕ್ಕೆ ಆನ್ಲೈನ್ ಸೆಟಪ್ ಯಾರು ಮಾಡಿಕೊಟ್ರೆ ನಿಮಗೆ ಐಡಿಯಾ ಆಗುತ್ತೆ. ಯಾಕೆ ಆಲ್ ಓವರ್ ಇಂಡಿಯಾಲಿ ಇವಾಗ ಒಂದು ಟ್ರೆಂಡ್ ನಡೀತಾ ಇದೆ, ಆಲ್ ಓವರ್ ಕಾನ್ಸೆಪ್ಟಲ್ಲಿ ಆನ್ಲೈನ್ ಸೆಟಪ್. ಆನ್ಲೈನ್ ಸೆಟಪ್ ನಿಮಗೆ ಆಲ್ ಓವರ್ ಸೂರತ್ ಇಲ್ಲ ಆಗಲಿ, ಮುಂಬೈ, ಅಹಮದಾಬಾದ್, ಯಾರೂ ಅಂಗಡಿ ನಿಮಗೆ ಅಷ್ಟೊಂದು ಪ್ರಿಫೇರ್ ಮಾಡಲ್ಲ, ನಿಮಗೆ ಆನ್ಲೈನ್ ಸೆಟಪ್ ಮಾಡಿ ಕೊಡ್ತಾರೆ. ಬಟ್ ಅಜಿತ್ ಝೋನ್ ಒಂದು ಅಂಗಡಿ ಇದಾವೆ, ಮೂ ಇಪ್ಪತ್ತ್ಮೂರು ವರ್ಷದ್ದು ಎಕ್ಸ್ಪೀರಿಯನ್ಸ್ ಇದಾವೆ. ಆ ನಿಮ್ಮ ಜೊತೆಗೆ ಟೈಪ್ ಆಗಿಬಿಟ್ಟು ನಿಮಗೆ ಆನ್ಲೈನ್ ಸೆಟಪ್ ಹೆಂಗೆ ಮಾಡಿ ಕೊಡ್ತಾರೆ ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಕಾರ್ಡ್ ಕೂಡ ಬೇಕಾಗಿದೆ. ಆ ಕಾರ್ಡ್ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಆ ಥರ ಪ್ಯಾಟರ್ನ್, ಆ ಥರ ಡಿಸೈನ್ಸ್ಗಳು ನಿಮಗೆ ವೆರೈಟಿ ವೈಸ್ ಆರ್ಟಿಕಲ್ಗಳು ಮತ್ತು ಡಿಸೈನ್ಸ್ಗಳು ಬೇಕಾಗಿದೆ. ನೀವು new concept, new shimmer base ಮೇಲೆ ಆರ್ಟಿಕಲ್ಗಳು ನ್ಯೂ ಪ್ಯಾಟರ್ನಲ್ಲಿ ಯಾರಿಗೆ ಪರ್ಚೇಸಿಂಗ್ ಕಾನ್ಸೆಪ್ಟಲ್ಲಿ ಇದ್ದಾವೆ. ಹೆವಿ ದುಪಟ್ಟ ಜೊತೆಗೆ ನೀವು ಕಾನ್ಸೆಪ್ಟ್ ಕೂಡ ನೋಡ್ತಾ ಇದ್ದೀರಾ. ಆರ್ಗೆನ್ಜಾ ಬೇಸ್ ಮೇಲೆ dupatta, but all over heavy ವರ್ಕಲ್ಲಿ ನಿಮಗೆ ಆ ಥರ ಕಾನ್ಸೆಪ್ಟ್ ಸಿಗ್ತಾ ಇದೆ ನಿಮಗೆ. ಪ್ಯಾಟರ್ನ್ ವೈಸ್ ಆರ್ಟಿಕಲ್ಗಳು ಆ ವಿಡಿಯೋ ಕಾನ್ಸೆಪ್ಟಲ್ಲಿ ನಿಮಗೆ ಡಿಸೈನ್ ಪಾಕಿಸ್ತಾನಿ ಕರಾಚಿ ಲೇಸಸಲ್ಲಿ ಏನು ಆರ್ಟಿಕಲ್ಗಳು ಹೋಗ್ತಾ ಇದ್ದಾವೆ ಕಲರ್ ಚಾರ್ಟ್ ಕಾನ್ಸೆಪ್ಟಲ್ಲಿ ನಿಮಗೆ ಜನ ಹೇಳ್ತಾರೆ, ಸರ್ ಆನ್ಲೈನ್ ಕೂಡ ನೀವು ಸಪ್ಲೈ ಮಾಡ್ತೀರಾ ಮತ್ತು ಆಫ್ಲೈನ್ ಕೂಡ ಸಪ್ಲೈ ಮಾಡ್ತೀರಾ, ಬಟ್ ರೇಂಜ್ ಏನು ಕಾನ್ಸೆಪ್ಟಲ್ಲಿ ಸಿಗುತ್ತೆ, ಏನು ಡಿಸೈನ್ಸ್ಗಳು ಸಿಗುತ್ತೆ ಅಂದರೆ ನಿಮಗೆ ಸೈಜಸ್ ಸೈಜಸ್ ವೈಸ್ ನೀವು ನೋಡ್ತೀರಾ ಅಂದರೆ M to six X L seven X L ತನಕ ನಾನು ಸೈಜಸ್ ರೆಡಿ ಮಾಡ್ತೀನಿ. ಯಾರಿಗೆ ಪ್ಲಸ್ ಸೈಜ್ದು ಯಾರಿಗೆ ಡಿಮಾಂಡ್ ಇದ್ದಾವೆ ಆರಾಮಾಗಿ ನೀವು ಸೂರತ್ಗೆ ಬಂದು ಇಲ್ಲಾಂದರೆ ಆನ್ಲೈನ್ ಬಂದು ನೀವು ಪರ್ಚೇಸಿಂಗ್ ಮಾಡ್ಬೋದು. ಯಾಕೆ ಆ ಥರ ಟೇಸ್ಟ್ ನಿಮಗೆ ಪ್ಲಸ್ ಸೈಜಲ್ಲಿ ಸಿಗ್ಬಿಟ್ರೆ ನಿಮಗೆ ಕಾನ್ಸೆಪ್ಟ್ ಇದ್ದಾವೆ. Ajit zone eight percent time thirty two ಕಂಟ್ರೀಸ್ಗೆ supply ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ವೆರೈಟಿ ಇದ್ದಾವೆ ಅಜಿತ್ ಝೋನ್.
Ninety nine customer ninety nine percent customer foreign customer plus ಸೈಜ್ದು demand ಮಾಡ್ತಾರೆ. ಆ ಪ್ಲಸ್ ಸೈಜ್ದು ಡಿಮಾಂಡ್ ನಾನು ಪೂ ಅವ್ರದ್ದು ಪೂರ್ತಿ ಮಾಡ್ತೀನಿ. ಬಟ್ ಆರ್ಟಿಕಲ್ಗಳು ನೀವು ನೋಡ್ತಾ ಇದ್ದೀರಾ, all over black concept hand ವರ್ಕಲ್ಲಿ new colour chart, new concept, new ಪ್ಯಾಟರ್ನಲ್ಲಿ ನಿಮಗೆ ಯಾವುದು ಆರ್ಟಿಕಲ್ಗಳು ಬೇಕಾಗಿದೆ ಆ ಥರ ಪೀಸಸ್ಗೆ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ನೀವು ಹೋಗ್ತಾ ಇದ್ದೀರಾ. ಹ್ಯಾಂಡ್ ವರ್ಕ್ ಕೂಡ ಬ್ಲ್ಯಾಕ್ ಫ್ಯಾಬ್ರಿಕ್ ಕೂಡ ಇಂಪೋರ್ಟೆಡ್ ಪ್ಲಾಜೋ ಕಾನ್ಸೆಪ್ಟ್ ಮತ್ತು ಡಿಸೈನರ್ ಪ್ಯಾಟರ್ನಲ್ಲಿ ಯಾರಿಗೆ ಪರ್ಚೇಸಿಂಗ್ಗೆ ಇದಾವೆ. ಮಾರ್ಕೆಟಲ್ಲಿ ಟ್ರೆಂಡ್ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟು ಇದ್ದಾವೆ. ಹ್ಯಾಂಡ್ ವರ್ಕ್ ನಿಮಗೆ all over twelve month running ಆರ್ಟಿಕಲ್ಗಳು ನಿಮಗೆ ಹ್ಯಾಂಡ್ ವರ್ಕಲ್ಲಿ ನಿಮಗೆ ಪ್ಲಾಜೋ ಬೇಕಾಗಿದೆ, ಇಲ್ಲಾಂದರೆ ಪ್ಯಾಂಟ್ ಬೇಕಾಗಿದೆ, ಎಲ್ಲ ಕಾನ್ಸೆಪ್ಟ್ ಅಜಿತ್ ಝೋನ್ ಪ್ರಿಫೇರ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ವುಮನ್ಸಲ್ಲಿ ಹನ್ನೆರಡು ಪ್ರಾಡಕ್ಟ್ ಅಜಿತ್ ಝೋನ್ ಮೆಂಟ್ ಮೇಂಟೈನ್ ಮಾಡ್ತಾರೆ. Sari, suit, leggings, jeggings, kurti, palazzo, blouse, dupatta ಎಲ್ಲ ಪ್ರಾಡಕ್ಟ್ ನಿಮಗೆ ಒಂದೇ ಜಾಗ, ಒಂದೇ ಫ್ಯಾಕ್ಟ್ರಿ ಮತ್ತು ಒಂದೇ ಹಬ್ಬಲ್ಲಿ ಸಿಗ್ತಾ ಇದ್ದಾವೆ. ನೀವು ಕಾನ್ಸೆಪ್ಟ್ ನೋಡಿಬಿಡಿ, ಆರ್ಟಿಕಲ್ಗಳು ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ, ಪ್ಯಾಟರ್ನ್ ನೋಡಿಬಿಡಿ. ಕಟ್ ವರ್ಕ್ ಆರ್ಟಿಕಲ್ಗಳು, ಕಟ್ ವರ್ಕ್ ಸ್ಲೀವ್ಸ್ಗಳು ಮತ್ತು ಡಿಸೈನರ್ ಮತ್ತು ಬೂಟಿಕ್ ಟೇಸ್ಟ್ದು ಕಾನ್ಸೆಪ್ಟಲ್ಲಿ ನಿಮಗೆ ಪ್ಯಾಟರ್ನ್ ಡಿಸೈನ್ಸ್ಗಳು ಸಿಗುತ್ತೆ. ಹೆವಿ ಕಟ್ ವರ್ಕಲ್ಲಿ ದುಪಟ್ಟ ಮತ್ತು ಡಿಸೈನರ್ ಪ್ಯಾಟರ್ನಲ್ಲಿ ಕಾನ್ಸೆಪ್ಟ್, ಆ ಥರ ಪೀಸಸ್, ಆ ಥರ ಕಾನ್ಸೆಪ್ಟ್ ನಿಮಗೆ unique design, unique concept, pure fabric basis ಮೇಲೆ ಹೋಗಬೇಕಾಗಿದೆ. ಅದನ್ನು ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ. ಯಾಕೆ ಅಂದರೆ ಆ ಪೀಸಸ್ದು ಸೇಮ್ ಕಾನ್ಸೆಪ್ಟ್ ಏನಿದಾವೆ ಅಂದರೆ ಆ ನೀವು ಡಮ್ಮಿ ವೇರ್ ಮಾಡಿದ್ದೀರಿ, ಆ ವೇರ್ ಮಾಡಿದ್ಮೇಲೆ ಡಮ್ಮಿಯಲ್ಲಿ ಏನು ಗೆಟಪ್ ಬರ್ತಾ ಇದ್ದಾವೆ ಅದೇ ಪೀಸ್ ನಾನು ಶೋ ಮಾಡ್ತಾ ಇದ್ದೀನಿ ನಿಮಗೆ. ಪೀಸಸ್ದು ಗೆಟಪ್ ಹೆಂಗೆ ಬರುತ್ತೆ, ಏನು ಕಾನ್ಸೆಪ್ಟ್ ಆ ಪೀಸ್ಗೆ ನೋಡಿ. ಸ್ಲೀವ್ಸಲ್ಲಿ ಜರಿ ವರ್ಕ್ ಮತ್ತು ಕಾನ್ಸೆಪ್ಟಲ್ಲಿ ಒರಿಜಿನಲ್ ಮಿರರ್ ವರ್ಕ್ದು ಕಾನ್ಸೆಪ್ಟ್ ಇದ್ದಾವೆ. ನೆಕ್ಕಲ್ಲಿ ನೀವು ನೋಡ್ತೀರಾ ಅಂದರೆ ಲಟ್ಕನ್ ಕಾನ್ಸೆಪ್ಟ್ ಮತ್ತು ಕೆಳಗಡೆ ಕೂಡ ನೀವು ನೋಡ್ತಾ ಇದ್ದೀರಾ ಆಲ್ ಓವರ್ ಕಾನ್ಸೆಪ್ಟಲ್ಲಿ ಮಿರರ್ ವರ್ಕ್ದು ಅದರದ್ದು ಮ್ಯಾನ್ ಗೆಟಪ್ ಬರುತ್ತೆ ಬಾಟಮಲ್ಲಿ. ಬಾಟಮ್ ಸ್ವಲ್ಪ ನಾನು ಯುನಿಕ್ ಹ್ಯಾಂಡ್ ಪ್ರಿಂಟೆಡ್ ಆರ್ಟಿಕಲ್ಗಳು ನಿಮಗೆ ಬುಟೀಕ್ ಟೇಸ್ಟ್ ಆರ್ಟಿಕಲ್ಗಳು ಮತ್ತು ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಆ ಥರ ಕಾನ್ಸೆಪ್ಟ್, ಆ ಥರ ಪ್ಯಾಟರ್ನ್ ನಿಮಗೆ ಯುನಿಕ್ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ ಬಂದು ಪರ್ಚೇಸ್ ಮಾಡ್ಬೋದು. ಆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ. ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ ಜೈ ಕರ್ನಾಟಕ.